Hello guys, welcome to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ಉಂಚಳ್ಳಿ ಫಾಲ್ಸ್ಗೆ ಹೋಗ್ತಾಯಿದ್ರು. ನಮ್ಮ ವಿಡಿಯೋ ನೋಡಿಕೊಂಡು ಇನ್ನಿಬ್ಬರು ಬರ್ತೆ ಅಂತ ಹೇಳಾರೆ, ಅವರಿಗೂ ಕರ್ಕೊಂಡು ಹೋಗ್ತಾಯಿದ್ರು. ಬನ್ನಿ ಗೈಸ್, ಹೊರಡೋಣ. ನಮ್ಮ ಫ್ರೆಂಡ್ ಒಬ್ಬ ಅರ್ಧ ಗಂಟೆ ಅಂತ ಹೇಳ್ಕೊಂಡು ಎರಡು ತಾಸು ಆಯ್ತು, ಇನ್ನೂ ಬರಲಿಲ್ಲ.
One hour later.
ಒಂದು ತಾಸು ಬಿಟ್ಟು ಬಂದ.
ಗಾಡಿ ಏ ಕೆಲ್ಸ ಇತ್ತು ಮರೆ ಸೈಲಿ, ಅಷ್ಟು ಅನ್ಲೋಡ್ ಮಾಡ್ಕೊಂಬರ್ಲಿಕ್ಕೆ.
ಎಲ್ಲೋಗಿದ್ದೆ ಎಷ್ಟೊತ್ತು ಅಂತ ಹಮಾಲಿ ಮಾಡಿ ಬಂದು.
ಇಲ್ಲ ಲೇ, ಹಮಲಿ ಏನು ಮಾಡಿಲ್ಲ, ಸುಮ್ಮನಿರೋ ಮರೆ.
ನಮ್ಮ ಸಿರ್ಸಿಲಿ ಹಾಳಾಗಿರೋ ರೋಡಲ್ಲಿ ಇದು ಒಂದು.
अच्छा।
ನಮ್ ಜನರಿಗೆ ದೇವ್ರ ಮೇಲೆ ಭಕ್ತಿನೇ ಇಲ್ಲ ಏನಲ್ಲ?
ನಿಂಗೆ ಭಾಳ ಭಕ್ತಿ ಉಂಟಾ?
ಇಲ್ಲ, ಹಂಗುಂಟ ನಾ ಶ್ರಾವಣ ಮಾಡ್ತಿದ್ದೆ.
ನಿನ್ನೆಷ್ಟೇ ಕಬಾಬ್ ತಿಂತಿದ್ದೆ ಇಲ್ಲಿ
ಏ ಇಲ್ಲ ಲೇ, ಸುಮ್ಮನಿರೋ ಮರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲಿ ನೋಡು ಜನ ನೋಡು, ಅಲ್ಲಿ ನೋಡು ಪೊಲೀಸ್ ಮಾಮ ಛತ್ರಿ ಹಿಡ್ಕೊಂಡು ನಿಂತಾನ.
ಸಿರ್ಸಿಯ ಮೀನ್ ಮಾರ್ಕೆಟ್. ಪೊಲೀಸರು ಹಿಡಿಯೋಕಂತಾನೆ ಕುಂತಾರೆ ಅಲ್ಲಿ.
ಆದ್ರೆ ನಮ್ಗೆ ಹಿಡಿದಿಲ್ಲ, ನಾವು ಲಾಗ್ ಮಾಡ್ತೀವಲ್ಲ ಅದಕ್ಕೆ.
ಕ್ಯಾಮ್ ನೋಡಿ ಸುಮ್ಮನೆ ಆಗ್ತಾರಂತಿ.
ಹಾ, ಸ್ವಲ್ಪ ಇನ್ಫ್ಲೂಯೆನ್ಸ್ ಜಾಸ್ತಿ ಇರ್ತದೆ ಅನ್ಕೋತಾರ ಕಡೆ. ನೀ ಯಾರು ಮರೆ, ಗಾಡಿ ಹೊಡೆಯಕ್ ಬರ್ಲಿಲ್ಲ ಅದವರೆಲ್ಲ ಈ ಎಲೆಕ್ಟ್ರಿಕ್ ಗಾಡಿ ತಗೊಂಡ್ ಆಟ ಆಡ್ತಾರೆ.
ಇಲ್ಲೆಂದ ನಿಲ್ಲಿಸ್ದ್ಯಾ?
ಪೆಟ್ರೋಲ್ ಹಾಕ್ಸದ್ ಬೇಡ
ಆಯ್ತಲ್ಲ, ಫುಲ್ ದುಡ್ಡು ಮಾಡಿರಲ್ಲ ಅಣ್ಣ ನೀವು.
ಸುಮ್ಮನಿರೋ ಮರೆ. ಇಲ್ಲಿ ನೋಡಿ, ಇಲ್ಲಿ ನಮ್ಕಿಂತ ಮುಂಚೆ ಬಂದಾರೆ ಪಂಟ್ರಗಳು ಪೆಟ್ರೋಲ್ ಹಾಕ್ಸ್ಲಿಕ್ಕೆ.
ಫುಲ್ ಟ್ಯಾಂಕ್ ಮಾಡಿಸ್ದೇನಾ
ಎಷ್ಟು ಐವತ್ತು ರೂಪಾಯಿ ಫುಲ್ ಟ್ಯಾಂಕ್.
ಬರೀ ಇಂಥದೆಯಾ.
ಮಗ? ಕೆಸರಲ್ಲೆಲ್ಲ ಇಳಿಸ್ದಲ್ಲ ಎಲ್ಲಿ ಅವ?
ಈ ರೋಡೇ ಹಿಂಗೈತಿ, ನಾ ಏನ್ ಮಾಡ್ಲಿ ಅಣ್ಣ?
ಅಣ್ಣ ಅಣ್ಣ ಹಿಂದೆ ಬರ್ತಾನೆ.
ಇವ್ರ ಅಪ್ಪನೆಲ್ಲ ಯಾರ ಮರೆ
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ಕೋಪ ನಿಂಗೆ ಗೊತ್ತಿಲ್ಲ, ಏನೇನೋ ಇದೆ.
ಬಾರ ಬಾರ. ಈ ಕಡೆ ಹೋದ್ರೆ ಸಿದ್ದಾಪುರ ರೋಡು, ಈ ಕಡೆ ಕುಮಟಾ ರೋಡ್. ಈಗ ನಾವು ಕುಮಟಾ ರೋಡ್ ಕಡೆ ಹೋಗ್ಬೇಕು. ಇಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು ನಾವು.
ಲೆಫ್ಟ್ ಅಂದ್ರೆ ಇದ ಇದ
ಮಗ ಲೆಫ್ಟ್ ಅಂದ್ರೆ ಎಡಗಡೆ.
ಹಾ, ಇಂಗ್ಲೀಷಲ್ಲಿ ವೀಕ್ ಅಲ್ಲ ಅಣ್ಣ, ಕನ್ನಡದಲ್ಲಿ ಹೇಳು.
ಅಮೀನಹಳ್ಳಿ ಉಂಚಳ್ಳಿ ಜಲಪಾತ ಈ ಕಡೆನೆ.
ಸರಿ ಉಂಟಾ ಮಗ?
ಹೌದಾ?
ಅಪರೂಪಕ್ಕೆ ಸರಿ ದಾರಿಲಿ ಹೊಂಟಾರ ನಾವು. ನಾವೀಗ ಉಂಚಳ್ಳಿ ಫಾಲ್ಸಿಗೆ ಹೋಗ್ತಾ ಇದ್ರಾಗಿತ್ತು. ಈಗ ದಾರಿಲಿ ಹೋಗ್ಬೇಕಾದ್ರೆ ಒಂದು ನಾಲ್ಕು ಜನ ಸಿಕ್ಕಿದ್ರು. ಅವರೆಲ್ಲ ಚಿಕನ್ ಮನೆ ಫಾಲ್ಸಿಗೆ ಹೋಗ್ತಿದ್ರು ಅಂತ ಹೇಳಿದ್ರು. ಹಾಗೆ ಅವ್ರ ಜೊತೆ ಹೊಂಟ್ ಎಂತ
ಚಿಕನ್ ತಿನ್ನೋಕಲ್ಲ ಅಲ್ಲಿ ಚಿಕನ್ ಮನೆ, ಚಿಕನ್ ತಿನ್ನಕಲ್ಲ ಚಿಕನ್ ಮನೆ.
ಅದೇ ಚಿಕನ್ ಮನೆ ಫಾಲ್ಸ್, ಅದು ಯಾವುದೋ ಫಾಲ್ಸಿಗೆ ಹೊಂಟೆ ಅಂತ ಹೇಳಿದ್ರು. ಹಾಗೆ ಅವ್ರ ಜೊತೆನೇ ಜಾಯ್ನ್ ಆಗ್ತಿದ್ರು. ಈಗ ನಮ್ಮ ಫ್ರೆಂಡ್ಸ್ ಇಬ್ಬರು ಜೋರಾಗಿ ಹೋಗ್ತಾ ಇದ್ರು. ಅವ್ರು ನೋಡ್ಕೊಂಡು ನಾವು ಜೋರಾಗಿ ಜೋರಾಗಿ ಹೋಗ್ಲಿಕ್ಕೆ ಹೋದ್ರೆ ಗಾಡಿಲಿ ಬ್ರೇಕ್ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮಗ ಜೋರು ಹೋಗ, ಅವರೆಲ್ಲ ಹೋದ್ ದಾರಿ ಗೊತ್ತಿಲ್ಲ ನಮಗೆ.
ಹ್ಮ್ ಒಂದ್ಗಡೆ ಬೇರಿಂಗ್ ಹಾಳಾಗುತ್ತೆ, ಒಂದ್ಗಡೆ ಬೇರಿಂಗ್ ಹಾಳಾಗುತ್ತೆ.
ಹಾ ಅಣ್ಣ, ನಿನ್ ಗಾಡೀಲಿ ಏನ್ ಸರಿ ಉಂಟಾ ನೋಡ, ಬ್ರೇಕ್ ಇಲ್ಲ ಅಂತೆ, ಬೇರಿಂಗ್ ಹಾಳಾಗದಂತೆ, ಎಲ್ಲದೂ ಹಾಳಾಗದಲ್ಲ. ಇಂಥ ಬೇಜವಾಬ್ದಾರಿ ನನ್ನ ಮಕ್ಕಳ ಜೊತೆ ನಾವು ಬದುಕ್ತಾ ಇದ್ರು, ಏನ್ ಮಾಡ್ಲಿಕ್ಕೆ ಬರಲ್ಲ.
ಬಾಯೋ
ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಜೋ ಮಾಡು ಜೋ ಮಾಡು ಬಾ. ಆಫ್ಟರ್ ಲಾಂಗ್ ಟೈಮ್ ಇಷ್ಟು ದೊಡ್ಡ ಗ್ರೂಪಲ್ಲಿ ನಾವು ಹೋಗ್ತಾ ಇರೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಯಾರೋ ಗೊತ್ತಿಲ್ಲ, ಗೊತ್ತಿಲ್ದವ್ರೆಲ್ಲ ಪರಿಚಯ ಅದು. ಇದು ನಮ್ಮ ಹುಡುಗರ ಫ್ರೆಂಡ್ಶಿಪ್ ಅಂದ್ರೆ.
ಇದು ಇದು
ಹಾ
ಹುಡುಗರಂದ್ರೆ ಹಂಗೆ, ಎಲ್ಲಿ ಹೋದ್ರು ಫ್ರೆಂಡ್ಶಿಪ್ ಮಾಡ್ಕೊಂತರು.
ಹಾ
ಹುಡುಗಿರರು ಹಂಗಲ್ಲ, ಮುಖ ತಿರ್ಸ್ಕೊ ಓಡಾಡ್ತರು.
ಹಾ this is friendship. ಹುಡುಗಿರ್ದು ಮತ್ತೆ ಹುಡುಗರ ಫ್ರೆಂಡ್ಶಿಪ್ ಬೆಲೆ ಅದೇನೋ ಈಕ್ವಾಲಿಟಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಟ್ಟಪ್ಪ.
ಬೇರೆ ಏನು ಲೊಕೇಶನ್ ಅಂತ ಏನಿಲ್ಲ. ಇಲ್ಲೊಂದು ಮಾವಿನ ತೋರಣ ಹಾಕಾರ, ಇಲ್ಲಿಂದಾನೇ ಲೆಫ್ಟಿಗೆ ಹೋಗ್ಬೇಕು, ರೈಟಿಗೆ.
ಹಾ
ಲೆಫ್ಟ್ ರೈಟ್ ಕನ್ಫ್ಯೂಸ್ ಆಗ್ಬಿಡ್ತು ಮಾರ್ರೆ.
ಅದಕ್ಕೆ ನಾವು ಇಂಗ್ಲೀಷಲ್ಲಿ ಬೇಕು ಕನ್ನಡದಲ್ಲಿ ಹೇಳು ಅಂದಿದ್ದು.
ಹಾ, ಎಡಗಡೆ
ಅಲ್ಲ ಬಲಗಡೆ.
ಅಲ್ಲ ಬಲಗಡೆ.
ಇದು ಇದು ಕನ್ಫ್ಯೂಸ್ ಆಗೋಯ್ತು ನಂಗೆ. ಇಲ್ಲಿ ಹಿಂದಿ ಮೇ ಬೋಲ್, ಹಿಂದಿ ದೇವರನೇ ಬರತ್ತಿಲ್ಲ.
ಹಾ, ಹಿಂದಿ ಬರುದಿಲ್ಲ ಬಿಡ ನಮಗೆ. ನಾವೊಂದೇ ಇರ್ಬೇಕು ಮಾರ್ರೆ, ಇಂಥ ಪ್ರಾಣಿಗಳು ಎಂಥದ್ದು ಬರುದಿಲ್ಲ ನಮಗೆ. ಫಸ್ಟೇ ಬ್ರೇಕ್ ಇಲ್ಲ ಅಲ್ಲಿ,
ಬ್ರೇಕಿಲ್ಲ ಅಲ್ಲಿ
ಬ್ರೇಕ್ ಇಲ್ಲ. ಈ ಡೌನ್ ನೋಡಿದ್ರೆ ಯಾವುದೋ ಗುಡ್ ಬ್ರೇಕ್ ಇಲ್ಲ ಬ್ರೋ.
ಅಣ್ಣ, ಅಣ್ಣ ಬ್ರೇಕಿಲ್ಲ ಅಣ್ಣ. ತನು ಸುಮ್ಮನೆ ನೀನು ಇಲ್ಲಿ.
ಮಗ ನಿಲ್ಲ ನಿಲ್ಲ ನಿಲ್ಸ್ಕದೆ. ಒಂದು ಗಾಡಿ ಸರಿ ಹಿಡ್ಕೊಳಕ್ಕಾಗಲ್ಲ ಮಾರ್ರೆ, ಎಂತಕ್ಕೆ ತರ್ತಾರೆ ಅಲ್ಲ. ಅಲ್ಲೇ ಹೋಗ್ಬೇಕಾದ್ರೆ ಹಿಂಗಾಗ್ತುಂಟು, ಬರ್ಬೇಕಾದ್ರೆ ಕತೆ ಇಲ್ಲ.
ಅಪ್ಪ ದೇವ್ರಿ, ಚಿಕನ್ ಮನೆ ಬಂತು ಮರೆ, ಇದು ಫಾಲ್ಸ್ ಬಂದಿಲ್ಲ ಅಲ್ಲ ಇನ್ನು.
ಮಗ ಗ್ರೇಟ್ ಮಾರೆ, ಇಂಥ ಪ್ಲೇಸಲ್ಲೆಲ್ಲ ಬಂದು ಮನೆ ಕಟ್ಕೊಂಡಾರ ಅಂದ್ರೆ ಗ್ರೇಟ್ ಇವರೆಲ್ಲ.
ಹಾ, ಚಿಕನ್ ಮನೆ ಬಂತು. ಓಹೋ ವಾವ್,
ಇಲ್ಲೇ ಎಲ್ಲ ಬೈಕ್ ಇಟ್ಕೊಂಡು ಕೆಳಗಡೆ ನಡ್ಕೋಬೇಕೀಗ. ಇದೇ ನಮ್ಮ ಕೆಲ್ಸಕ್ಕೆ ಬರದೇ ಗ್ರೂಪ್. ಮಗ ನೀವು ಮುಂದೆ ಹೋಗ್ರ, ನಾ ದಾರಿ ಎಷ್ಟು ತೋರ್ಸ್ಕೊಂತ ಹೊಂಟಿದ್ದೆ, ನೀವು ಮುಂದೆ ಹೋಗ್ಬೇಕು.
ಹಾಗೆ
ಮಗ ವಾಟರ್ ಬಾಟ್ಲ್ ಅಲ್ಲೇ ಬಿಟ್ಟು ಬಂದ್ರಿ
ಹೌದು ಮಾರ್ರೆ,
ಎಂತ?
ಸುಂತಳಿ ಹೋಗ್ಬೇಕಂತ
ಹೌದು ಅಣ್ಣ, ಎಲ್ಲ ಕಡೆ ತಿರುಗುದೇ ಇವತ್ತೆ. ಕೈಲಿರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಬೇಡ್ಕಂತ ಮನೆ ಹೋಗ್ಬೇಕಾಗತ್ತೆ.
ಆ ಬೀಳುತ್ತೆ.
ಮಗ ಇವತ್ತೆ ನೀನು ನೀನಾಗಿದ್ದೀಯ, ಏನಾಗಲ್ಲ ಮಗ, ತೇಲ್ಕೋಗೋದಿಲ್ಲ ಬಿದ್ರುವ, ಹೆದರ್ಬೇಡ. ಇಷ್ಟು ಆರಾಮ್ ದಾಟ್ಬೋದು, ಅದಕ್ಕೆ ಇಷ್ಟೆಲ್ಲ ಕಷ್ಟ ಪಡ್ತು.
ಕುಂಬಳ ಗಿಂಬಳ ಇರ್ತದಲ್ಲ ಅಣ್ಣ.
ಬೇಗ ಹೋಗ್ರು ಮಗ, ಬಿಟ್ಟಾಕ ಹೋಗ್ತರು, ದಾರಿ ಗೊತ್ತಿಲ್ಲ ನಮಗೆ.
ಏ ಅಣ್ಣ ಮಾತು ಕೇಳ್ರು.
ಏ ಇಲ್ಲಿ ಕೇಳ, ಇಲ್ಲಿ ಕೇಳ್ರ ಮಗ.
ಏ ಮಹೇಶ ನೀ ಕೇಳು ಮೀನು
ಈಗ ಮಾಡ್ ಈಗ ಮಾಡ್ತೀರಿ ವಿಡಿಯೋ, ಹಾಂ ಒನ್ ಕೆ ಮೇಲೆ ವ್ಯೂಸ್ ಆಯ್ತಂದ್ರೆ ಪಾರ್ಟಿ ನಂದೆ.
ಪಾರ್ಟಿ ನಿಂದ. ಹಾ ಎಲ್ಲ ಅಲೇಕ
ಹಾಂ ಎಲ್ಲರೂ ಕೊಡಿಸ್ತೀನಿ, ಎಲ್ಲಿ ಹೇಳದಲ್ಲಿ
ಅಣ್ಣ ಬರ್ಡೇ ಪಾರ್ಟಿ ಕೊಡ್ಸಲ್ಲ ಫಸ್ಟ್. ಏ ಉಂಬಳ ಗಿಂಬಳ
ಸುಮ್ಮನೆ ಹಂಗೆಲ್ಲ ಹೇಳಬೇಡ, ವಿಡಿಯೋದಲ್ಲಿ ಚಲೋ ಬರಲ್ಲ ಅಂತ ಹೇಳ್ತಿರೋದು ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಓ ಅಕ್ಕ ಓಯ್
ಓ ಅಕ್ಕ ಓಯ್ ನಾಗರಬಾವಿ ಇದೆ. ಓ ಅಕ್ಕ ನಾಗರಬಾವಿ ಇದೆ ಅಕ್ಕ. ಹಾ ಇದೆ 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 ನಾಗರಬಾವಿ.
ಮಗ, ಇದೇ ದಾರಿನೇ
ಮಹೇಶ ಹಾಸ್ಪಿಟ್ಲಾಗ ಹಿಂಗೆಲ್ಲ ಮಾಡ್ಬಾರ್ದಲ್ಲ.
ಮಗ. ಇಲ್ಲಿ ಫಾಲ್ಸ್ ಹತ್ರ ಆಯ್ತಲ್ಲ ಮಗರೇ, ನಮ್ಗೆ ಇನ್ನೂ ಅಡ್ವೆಂಚರ್ ಬೇಕಿತ್ತು.
ಬಾ ರಿಟರ್ನ್ ಹೋಗೋಣ.
ನಂಗೆ ಬೇಡ ಮಗ, ನಾ ವಾಪಸ್ ಹೊಂಟೆ ಫಾಲ್ಸಿಂದ. ಆಯ್ತು ಎಂತ ಎಂತ
ಚಿಕನ್ ಮನೆ ಸಣ್ಣ ತಮ್ಮನ್ ಫಾಲ್ಸ್ ಇದು, ಇದು ದೊಡ್ಡಣ್ಣ.
ಪಾಪ ಹೊಂಟೆತ, ಹೋಗ್ಲಿ ಬಿಡ ಮಗ. ಕಾಲಿಗೆ ಹತ್ತುತ್ತಾ
ಅದು ವಿಡಿಯೋ ಮಾಡೋಣ.
ಮಗ
ಏ ಈ ಕಡೆ ಈ ಕಡೆ ಬೇಡ.
ಮಗ ಹೋಗ್ತಿಲ್ಲ ಅಲ್ಲೇ, ತೆಗಿಯ ತೆಗಿಯ,
ನಡಿ ನಡಿ ಸ್ವಾಮನೆ.
ಹಿಡ್ದೋಗಿ ಹಿಡ್ದೋಗಿ ಹೋಗ್ತದೆ. ಒಂದ್ ಫಾಲ್ಸ್ ಮುಗೀತು, ಆದ್ರೆ ನಮ್ಗೇನೋ ಸಮಾಧಾನ ಆಗ್ತಿಲ್ಲ, ಅದಕ್ಕೆ ಇನ್ನೊಂದು ಫಾಲ್ಸಿಗೆ ಹೋಗ್ತಾ ಇದ್ರು.
अच्छा, ठीक है।
ಇನ್ನೊಂದು ಫಾಲ್ಸಿಗೆ ಹೋಗುವೇನಾ?
ವಾಟಾಳೆ ಹೋಗುವಲ್ಲ ಜನ.
ವಾಟೆಳ್ಳ ಹೋದ್ರೆ ಹತ್ಲಿಕ್ಕೆ ಆಗೋದಿಲ್ವಾ?
ಹಾ
ಎಂತ ಉಂಟಾ?
ಅಂಟೆ ಅಂಟೆ ಸೊಂಡದು
ಅಣಬೆನಾ?
ಊಟಕ್ಕ ಉಂಟು.
ಯಾವ್ದು ತೋರ್ಸ? ಲೇ ಬೋಸುಡಿಕೆ, ಅದು ಅಣಬೆ ಇಲ್ಲ ಲೇ, ನಾಯಿ ಕೊಡೆದು.
ಮತ್ತೆ ನಾಯಿಗೆಲ್ಲ ಛತ್ರಿ ಇರ್ತೈತಿ.
ಮುಖ ತೋರ್ಸ ಒಂದ್ಸಲ.
ಬೇಡ
ಇವ್ನು ನೋಡ್ಬೋದು, ಯಾವ ತಿಂಡಿ ಕಾಣದಿದ್ದಂಗೆ ತಿಂತಿದ್ದ.
ಸುಮ್ಮನೆ ಇಲ್ಲ ಅಣ್ಣ, ಇಂಥದ್ದೆಲ್ಲ ವಿಡಿಯೋ ಮಾಡ್ಬೇಡ. ಒಂದು ಬಕಾಸುರ ಅನ್ಕಂತಾರೆ ಈ ಥರ ಬಾರಿಕಿದ್ದಿದ್ದು ನೋಡಿ.
ಎಷ್ಟು ತಿಂದ್ರೂ ದಪ್ಪ ಆಗಲ್ಲ ಇವ. ಇಂಥ ಪ್ಲೇಸಲ್ಲೆಲ್ಲ ಬಂದು ಕಸ ಎಲ್ಲ ಹೊತ್ತಾಕ್ಬಾರ್ದು. ನಿಮ್ಮ ಫ್ರೆಂಡ್ಸಿಂದೆಲ್ಲ ಗಾಡಿ ಇರ್ತದೆ, ಅವ್ರ ಗಾಡಿ ಒಳಗೆ ಹಾಕಿಟ್ರೆ ಆಯ್ತು ಹಿಂಗೆ. ಈಗ ಒಂದು ಫಾಲ್ಸ್ ಮುಗೀತು, ಈಗ ಮತ್ತೊಂದು ಫಾಲ್ಸಿಗೆ ಹೋಗ್ತಾ ಇದ್ರು. ಇದೇನಾ ಗಾಡಿ ಹತ್ತಾನೆ ಇಲ್ಲ,
ಗಾಡಿ ಹತ್ತದಲ್ಲ, ನಂಗೆ ಹೆದರಿಕೆ ಆಗ್ತೈತಿ. ಅವಾಗ ನೋಡಿರೋ ಗುಡ್ಡ ಇದೆಯಾ?
ತೆಗದಾಲೆ ತೆಗದಾಲೆ ಮಗ ಹೋದಲ್ಲೆಲ್ಲ ಬಿಳಿಸೋದಾಯ್ತು ಮಾರೇ ಇವ ನಮ್ಗೆ. ಇಲ್ಲೊಬ್ಬ ಬುಲೆಟ್ ಇಟ್ಕೊಂಡಾನೆ, ಏರಸ್ಲಿಕ್ಕೆ ಬರ್ತಿಲ್ಲ. ಇರಲ್ಲೇ ಬಿಟ್ಟಾಕ ಹೊಂಟ್ರಲ್ಲ, ನಿಂತ್ಕೊಂಡ್ರ.
ಚಿಕ್ಕನಮನೆ ಫಾಲ್ಸ್ ನೋಡಾಯ್ತು. ಈಗ ನೆಕ್ಸ್ಟ್ ನಮ್ಮ ಪಯಣ ಉಂಚಳ್ಳಿ ಫಾಲ್ಸ್ ಕಡೆ.